The very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಬಿಗ್ ಅಪ್ಡೇಟ್ ಇದೆ ಈಗ. ಕರ್ನಾಟಕ ಹೈ ಕೋರ್ಟ್ ಮಾಡಿರ್ತಕ್ಕಂಥ ಒಂದು ಆದೇಶ ಇದು. ಯಾರಿಗೆ ಸಂಬಂಧಪಟ್ಟಿದ್ದು, ಏನ್ ಕತೆ, ಈ ಆದೇಶದಲ್ಲಿ ಯಾವೆಲ್ಲ ಅಂಶಗಳು ಬಹಳ ಪ್ರಮುಖವಾಗಿದೆ, ಎಲ್ಲವನ್ನ ಕ್ವಿಕ್ ಆಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿ ಮುಗಿಸ್ಬಿಡ್ತೀನಿ ನಾನು. So let's begins from the very first paragraph. ಇಲ್ಲಿ ದಿನಗೂಲಿ ನೌಕರರ ಶ್ರಮಕ್ಕೆ ನ್ಯಾಯ ಅಂತಿದೆ. 10 ವರ್ಷ ಯಾರೆಲ್ಲ ಸೇವೆಯನ್ನು ಸಲ್ಲಿಸ್ತಾರೆ ಅವರ ಒಂದು ಕೆಲಸ ಖಾಯಂ ಅಂತ ಹೇಳ್ತಾ ಇದೆ. ಸೊ ಈ ಒಂದು ಕಾರ್ಡ್ರಿಗೆ ಯಾರೆಲ್ಲ ಬರ್ತಾರೆ, ಖಾಯಂ ಅಂತ ಮಾಡಲಿಕ್ಕೆ ಒಂದು ಕಾರಣ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಏನು, that is very important. ಅದನ್ನ ನೋಡೋಣ ಹೇಗಿದೆ ಅಂತ. ಈಗ ನೋಡಿ, ಇಲ್ಲಿ ಹೇಳ್ತಾರೆ, ಇಲ್ಲಿ ಕರ್ನಾಟಕದಲ್ಲಿ ದಿನಗೂಲಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿರುವ ನೌಕರರಿಗೆ ಹೈಕೋರ್ಟ್ನಿಂದ ಸಿಹಿ ಸುದ್ದಿ ಸಿಕ್ಕಿದೆ. ಅದೇನೆಂದ್ರೆ, ದಿನಗೂಲಿ ನೌಕರರಂತೆ ಬೆವರು ಸುರಿಸಿ ದುಡಿಯುತ್ತಿದ್ದ ನೌಕರರು ತಮ್ಮ ಕೆಲಸದ ಕಾಯಮಾತಿಗಾಗಿ ಹೆಚ್ಚು ವರ್ಷಗಳನ್ನು ತಳ್ತಕ್ಕಂಥ ಅಗತ್ಯವಿಲ್ಲ. ಸೊ ಕರ್ನಾಟಕದ ಸಾಕಷ್ಟು ಇಲಾಖೆಗಳಲ್ಲಿ ಹಲವಾರು ವರ್ಷಗಳ ಕಾಲ ಅವರು ದಿನಗೂಲಿ ನೌಕರರಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಬಟ್ ಅದರ ಇನ್ನೂ ಕೂಡ ಪರ್ಮನೆಂಟ್ ಅಂತಕ್ಕಂಥದ್ದು ಅವ್ರಿಗೆ ಸಿಕ್ಕಿರಲ್ಲ. ಸಾಕಷ್ಟು ಜನ ಈಗಾಗಲೇ ತುಂಬಾ ಸಂಸ್ಥೆಗಳ ಮೊರೆ ಹೋಗಿ, ಕೆಲವೊಂದು ಕೋರ್ಟ್ಸ್ ಮೊರೆ ಹೋಗಿನೂ ಕೂಡ ಅವರಿಗೆ ಫೇವರ್ ಆಗಿ ತೀರ್ಪನ್ನು ಕೊಟ್ಟಿರೋದಿಲ್ಲ. ಸೊ ಫೈನಲಿ ಈಗ ಜಡ್ಜ್ಮೆಂಟ್ ಅನ್ನ ಪಾಸ್ ಮಾಡಿರುವಂಥದ್ದು ಕಾಯಂ ನೇಮಕಾತಿಗೆ. ನೋಡಿ, ಇಲ್ಲಿ ಹೇಳ್ತಾರೆ, ಈಗ ಹೈಕೋರ್ಟ್ ನೀಡಿರ್ತಕ್ಕಂಥ ಆದೇಶದ ಪ್ರಕಾರ 10 ವರ್ಷ ಸೇವೆ ಸಲ್ಲಿಸಿದ್ರೆ ಸಾಕು ಅಂತಿದೆ. ಇಲ್ಲಿ ಅವರ ಕೆಲಸ ಕಾಯಂ ಆಗುತ್ತೆ. ಇಂತಹ ಒಂದು ಮಹತ್ವದ ಆದೇಶವನ್ನು ಹೊರಡಿಸ್ತಕ್ಕಂಥ ಮೂಲಕ ಕರ್ನಾಟಕ ಹೈಕೋರ್ಟ್ ರಾಜ್ಯದ ಸಾವಿರಾರು ದಿನಗೂಲಿ ನೌಕರರ ಬದುಕಿಗೆ ಬೆಳಕನ್ನು ನೀಡಿದೆ. ಅದೊಂದು ಆದೇಶ ನಿಮಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಆಮೇಲೆ ನೋಡಿ, ಇಲ್ಲಿ ಯಾರಿಗೆಲ್ಲ ಅಪ್ಲಿಕೇಬಲ್ ಆಗ್ತಾರೆ ಅಂತ ಇದನ್ನ ಸ್ವಲ್ಪ ನೀಟಾಗಿ ಕೇಳಿಸ್ಕೊಳ್ಳಿ. ತುಂಬಾ ಜನ ಕಮೆಂಟ್ ಮಾಡ್ಬೋದು, ಅವರು ಮಾಡ್ತಾ ಇರತಕ್ಕಂಥ ಕೆಲಸವನ್ನು ಮೆನ್ಷನ್ ಮಾಡಿ ನಮ್ಗಾಗುತ್ತಾ ಅಂತಕ್ಕಂಥ ಕಮೆಂಟ್ಸ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ವಿಡಿಯೋ ನೋಡಿ, ನಿಮ್ಗೊಂದು ಐಡಿಯಾ ಬಿಲ್ಡ್ ಆಗುತ್ತೆ ಯಾರಿಗೆ ಇಲ್ಲಿ ಅಪ್ಲಿಕೇಬಲ್ ಆಗ್ತಾರೆ ಅಂತ. ಅದೆಷ್ಟೋ ದಿನಗೂಲಿ ನೌಕರರು ತಮ್ಮ ಕೆಲಸ ಇಂದಲ್ಲ ಅಥವಾ ನಾಳೆ ಕಾಯಂ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ತುಂಬಾ ಜನ ಹೇಳ್ತಾರೆ ಈಗ, ಸೊ ಆ ಸಂಸ್ಥೆಯಲ್ಲಿ ಕೆಲಸ ಮಾಡೋದು ಬಿಡಬೇಡಿ ಅಥವಾ ಆ ಇಲಾಖೆಗಳಲ್ಲಿ ಕೆಲಸ ಮಾಡೋದು ಬಿಡಬೇಡಿ, ಮುಂದೊಂದು ದಿನ ಪರ್ಮನೆಂಟ್ ಆಗೋದು ಹಾಗೆ ಹೀಗೆ ಅಂತ ಅವರು ಒಂದು ನಂಬಿಕೆ ಇಟ್ಕೊಂಡು ಹೇಳ್ತಾ ಇರ್ತಾರೆ. ಆದ್ರೂ ಕೂಡ ತುಂಬಾ ಜನರದು 10 ವರ್ಷಕ್ಕಿಂತ ಜಾಸ್ತಿ ಸರ್ವಿಸ್ ಮಾಡಿದ್ರು ಕೂಡ ಅವರು ಸೇವೆನೇ ಕಾಯಂ ಆಗಿರಲ್ಲ. ಕೆಲವರೆಲ್ಲ 20 ವರ್ಷ ಮಾಡಿರ್ತಾರೆ, ಕೆಲವರೆಲ್ಲ 30 ವರ್ಷ ಮಾಡಿರ್ತಾರೆ, ಕೆಲವರೆಲ್ಲ ತಮ್ಮ ಇಡೀ ಜೀವಿತಾವಧಿಯನ್ನೇ ಅಲ್ಲಿಗೆ ಸವಸಿರ್ತಾರೆ. ಪಾಪ ಅವರು ಹಾಗೇನೆ ಯಾವುದೇ ರೀತಿಯ ಕಾಯಂ ನೇಮಕಾತಿ ಆಗೇನೆ ಆಗದೇನೆ ಸೇರ್ಕೊಂಡು ನಿವೃತ್ತಿ ಆಗಿರೋರು ಕೂಡ ಸಾಕಷ್ಟಿದ್ದಾರೆ ಈಗ ನಮ್ಮ ಸ್ಟೇಟಲ್ಲಿ. ಸೊ ಆದರೆ ಅವರ ಪೈಕಿ ಕೆಲವರಿಗೆ, ಸೊ ಇಲ್ಲಿ ಎಲ್ಲರೂ ಅಪ್ಲಿಕೇಬಲ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಜಡ್ಜ್ಮೆಂಟ್ ಪಾಸ್ ಮಾಡಿಲ್ಲ. ಅವರ ಪೈಕಿ ಕೆಲವರಿಗೆ ಕೆಲಸ ಕಾಯಂ ಆದರೆ ಇನ್ನೂ ಕೆಲವರಿಗೆ ಜೀವನವಿಡೀ ಕಾಯಮಾತಿ ಇಲ್ಲದ ಕೆಲಸದಲ್ಲೇ ಮುನ್ನಡೆಯಬೇಕು. ಆದರೆ ಈಗ ಹೈಕೋರ್ಟ್ ತನ್ನ ಮಹತ್ವದ ತೀರ್ಪಿನ ಮೂಲಕ ನಿರಾಶೆ ಹೊತ್ತು ಬದುಕುತ್ತಿದ್ದವರಿಗೆ ಆಶಾಭಾವ ಮೂಡಿಸಿದೆ. ಸೊ ಯಾರೆಲ್ಲ ಬರ್ತಾರೆ ನೋಡೋಣ. ಈಗ ಪರ್ಮನೆಂಟ್ ಮಾಡಬೇಕು ಅಂತ ಏನ್ ತೀರ್ಪು ಕೊಟ್ಟಿದೆ ಆ ಒಂದು ವಿಚಾರದಲ್ಲಿ. ಅಂದ ಹಾಗೆ ನೋಡಿ, ಯಾವ ಇನ್ಸಿಡೆಂಟ್ ಇದು? ಆನೇಕಲ್ ವಲಯದ ಅರಣ್ಯ ವೀಕ್ಷಕರಾಗಿ ಕಳೆದ 30 ವರ್ಷದಿಂದ, ಸೊ ಯಾರು ಅರಣ್ಯ ವೀಕ್ಷಕರಾಗಿ ಕೆಲಸವನ್ನು ಮಾಡ್ತಿದ್ರು ಲಾಸ್ಟ್ 30 ಇಯರ್ಸ್ ಇಂದ ಅಂದ್ರೆ ಪಿ ಜುಂಜಪ್ಪ ಅಂತಕ್ಕಂಥವ್ರು ದಿನಗೂಲಿ ನೌಕರರಾಗಿ ಅವರು ಸೇವೆಯನ್ನ ಮಾಡ್ತಾ ಇದ್ರು. ಸೊ ಅವ್ರ ವಾದ ಏನು, ಅವರು ಏನ್ ಅನ್ಕೊಂಡಿದ್ರು ಅವರು ನೋಡಿ ಇಲ್ಲಿ ಹೇಳ್ತಾರೆ ಅವರು, ಇಷ್ಟೊಂದು ವರ್ಷದಿಂದ ನಾವು ಸೇವೆಯನ್ನು ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಆ್ಯಂಡ್ ಈವನ್ ಟಿಲ್ ಟುಡೇ ಕೆಲಸ ಪರ್ಮನೆಂಟ್ ಆಗಿಲ್ಲ ನಮ್ಮದು. ಸಾಕಷ್ಟು ಬಾರಿ ಕೂಡ ಸರ್ಕಾರದ ಮೊರೆ ಹೋಗಿದ್ದೀವಿ ನಾವು, ನಮ್ಮನ್ನ ಕಾಯಂ ಮಾಡಿ ಇಷ್ಟು ವರ್ಷ ಸರ್ವಿಸ್ ಮಾಡಿದೀವಿ ಅಂತ. ಸೊ ಆದರೆ ಇಲ್ಲಿ ಏನಾಗ್ತಿತ್ತು, ಕೆಲಸ ಕಾಯಂ ಮಾಡಿ ಎಂದು ಮನವಿಯನ್ನು ಕೂಡ ನಾವು ಮಾಡಿದ್ವಿ. ಆದರೆ ಅರಣ್ಯ ಇಲಾಖೆ 2016ರಲ್ಲಿ ನೋಡಿ, ಯಾವಾಗ 2016ರಲ್ಲಿ ಅವರ ಸೇವೆಯನ್ನ ಕಾಯಂಗೊಳಿಸಲಿಕ್ಕೆ ರಿಜೆಕ್ಟ್ ಮಾಡುತ್ತೆ, ಅಂದ್ರೆ ನಿರಾಕರಣೆ ಮಾಡುತ್ತೆ. ಒಂದು ಹಿಂಬರಹ ಪತ್ರವನ್ನು ನೀಡಿ ಅವಕಾಶವನ್ನು ನಿರಾಕರಣೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಪರ್ಮನೆಂಟ್ ಮಾಡ್ಲಿಕ್ಕಾಗಲ್ಲ, ನೀವು ಅರಣ್ಯ ವೀಕ್ಷಕರಾಗಿ ಏನು ಕೆಲಸ ಮಾಡ್ತಿದ್ರ ನಿಮ್ಮ ಒಂದು ಜಾಬನ್ನ ಅಥವಾ ನಿಮ್ಮ ಸೇವೆಯನ್ನು ನಾವು ಕಾಯಂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ಸರ್ಕಾರಗಳು ನಿರಾಕರಿಸಿ ಒಂದು ಹಿಂಬರಹವನ್ನ ಸೊ ಅವರಿಗೆ ಕೊಡುತ್ತೆ, ಪ್ರೊವೈಡ್ ಮಾಡುತ್ತೆ. ಸೊ ಜುಂಜಪ್ಪ ಅವ್ರು ಏನ್ ಮಾಡ್ತಾರೆ, ಈ ತೀರ್ಮಾನವನ್ನ ಪ್ರಶ್ನೆ ಮಾಡ್ತಾರೆ. ಸೊ ಫಸ್ಟ್ ಅವರು KAT ಮೊರೆ ಹೋಗ್ತಾರೆ ಅದನ್ನ, ಅಂದ್ರೆ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಾಧಿಕರಣ ಅಂತ ಹೇಳ್ತೀವಿ ಅದನ್ನ, KAT ಅಂದ್ರೆ. ಸೊ ಆದ್ರೆ 2019ರ ಜುಲೈ 31ರಂದು KAT ಕೂಡ ಆತನ ಅರ್ಜಿಯನ್ನ ವಜಾ ಮಾಡಿದಾಗ ಜುಂಜಪ್ಪ ಹೈ ಕೋರ್ಟ್ ಮೆಟ್ಟಿಲೇರಿದ್ರು ಅಂತ. ಸೊ ಫಸ್ಟು ಅಲ್ಲಿ ಅಪ್ಲಿಕೇಶನ್ ಫೈಲ್ ಮಾಡ್ತಾರೆ, ಅವ್ರದ್ದು ಏನು ಇಶ್ಯೂ ಇದೆ ಪರ್ಮನೆಂಟ್ಗೆ ಸಂಬಂಧಪಟ್ಟ ಹಾಗೆ. ಯಾಕೆಂದ್ರೆ ಈಗ ಯಾರಾದರೂ ಕೆಲಸವನ್ನ ಕಾಯಂ ಆಗಬೇಕು ಅಂತಿದ್ರೆ ಸಂಬಂಧಪಟ್ಟಂತ ಅವರ ಕೆಲಸಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಡಾಕ್ಯುಮೆಂಟ್ಸನ್ನ ಜೆನ್ಯೂನ್ ಆಗಿರ್ಬೇಕು, ಅವೆಲ್ಲವನ್ನ ಇಟ್ಕೊಂಡಿರ್ಬೇಕು. ಸುಮ್ಮನೆ ಬ್ಲೈಂಡ್ ಆಗಿ ಅಲ್ಲಿ ಹೋಗ್ಬಿಟ್ಟು ಅಪೀಲ್ ಹಾಕ್ಲಿಕ್ಕಾಗಲ್ಲ ಅಥವಾ ಕೇಸನ್ನ ಫೈಲ್ ಮಾಡ್ಲಿಕ್ಕಾಗಲ್ಲ. ಸೊ ಇವರು ಎಲ್ಲವೂ ಇತ್ತು ದಾಖಲೆಗಳು ಇಟ್ಕೊಂಡಿದ್ರು. ಮೊದಲು ಸರ್ಕಾರದ ಮೊರೆ ಹೋಗ್ತಾರೆ, ಅಲ್ಲಿ ರಿಜೆಕ್ಟ್ ಆಗುತ್ತೆ. ಅದಾದ್ಮೇಲೆ KATಗೆ ಬರ್ತಾರೆ, KAT ಕೂಡ ರಿಜೆಕ್ಟ್ ಮಾಡುತ್ತೆ, ಯಾವುದೇ ಕಾರಣಕ್ಕೂ ಪರ್ಮನೆಂಟ್ ಮಾಡ್ಲಿಕ್ಕಾಗಲ್ಲ ಅಂತ. ಸೊ ಲಾಸ್ಟ್ ಆಪ್ಷನ್ ಬಂದು ಕೊನೆಗೆ ಹೈ ಕೋರ್ಟ್ ಮೊರೆ ಹೋಗ್ತಾರೆ. ನೋಡಿ ಅಲ್ಲಿ ಹೈ ಕೋರ್ಟ್ ಯಾವ ಒಂದು ತೀರ್ಮಾನವನ್ನು ಕೊಡುತ್ತೆ ಅಂತ ಇಲ್ಲಿ ನೋಡಿ ನಾನು ಹೇಳ್ತೀನಿ ಅದನ್ನ. ಇನ್ನು ಅರ್ಜಿದಾರರು ಮಂಜೂರಾತಿ ಹುದ್ದೆಯಲ್ಲಿಯೇ ಕೆಲಸ ಮಾಡಿಲ್ಲ ಮತ್ತು ನೇಮಕಾತಿ ಪತ್ರವಿಲ್ಲವೆಂದು ಸರ್ಕಾರದ ಪರ ವಕೀಲರು ಆಕ್ಷೇಪ ಮಾಡ್ತಾರೆ. ಆದರೆ ನ್ಯಾಯಪೀಠ ಈ ಆಕ್ಷೇಪಣೆಗೆ ಒಪ್ಪಲಿಲ್ಲ. ಜುಂಜಪ್ಪ ದಿನಗೂಲಿ ನೌಕರನಾಗಿದ್ದರೂ ಸರ್ಕಾರದ ಬೇರೆ ನೌಕರರಂತೆ ಕೆಲಸ ಮಾಡಿದ್ದಾರೆ. ನೇಮಕಾತಿ ಪತ್ರವಿಲ್ಲದೆ ಈ ಸೇವೆ ನಿರಾಕರಿಸುವುದು ಅನ್ಯಾಯ ಎಂದು ತೀರ್ಪಿನಲ್ಲಿ ತಿಳಿಸಿದ್ದಾರೆ. ಸೊ ಎಲ್ಲವನ್ನ ನೀಟಾಗಿ ಪರಿಶೀಲನೆ ಮಾಡಿದ್ದಾರೆ ಹೈಕೋರ್ಟಲ್ಲಿ ನ್ಯಾಯಾಧೀಶರು. ನೆಕ್ಸ್ಟು ಅಲ್ಲದೆ ಹೈ ಕೋರ್ಟ್ ಈ ಮೂಲಕ KAT ನೀಡಿದಂಥ ತೀರ್ಪನ್ನು ರದ್ದುಪಡಿಸಿದೆ ಮತ್ತು ಅರಣ್ಯ ಇಲಾಖೆ ರಾಜ್ಯ ಸರ್ಕಾರಕ್ಕೆ ಜುಂಜಪ್ಪನ ಸೇವೆ ಕಾಯಂಗೊಳಿಸಲು ಸ್ಪಷ್ಟ ಆದೇಶವನ್ನ ನೀಡಿದೆ. ಇದು ಕೋರ್ಟ್ ಕೊಟ್ಟಿರ್ತಕ್ಕಂಥ ಒಂದು ಜಡ್ಜ್ಮೆಂಟು. ನೆಕ್ಸ್ಟ್ ನೋಡಿ ಇಲ್ಲಿ ಹೇಳ್ತಾರೆ ಈಗ. ಸೊ ಈ ಕುರಿತು ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಮತ್ತು ನ್ಯಾಯಮೂರ್ತಿ ರಾಮಚಂದ್ರ ಡಿ ಹುದ್ದಾರ್ ಅವರಿದ್ದಂಥ ವಿಭಾಗೀಯ ಪೀಠ ಜುಂಜಪ್ಪನ ಪರವಾಗಿ ಮಹತ್ವ ತೀರ್ಪನ್ನು ನೀಡಿದೆ. ಈಗ ತುಂಬಾ ಜನ ಕಮೆಂಟ್ ಮಾಡ್ಬೋದು, ಅವ್ರವ್ರ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇಷ್ಟು ವರ್ಷದಿಂದ ನಾವು ಸರ್ವಿಸ್ ಮಾಡಿದ್ ನಮ್ದಾಗುತ್ತಾ ಅಂತ. ಬಟ್ ಇಲ್ಲಿ ಏನು ಇನ್ಸಿಡೆಂಟು ಸಾಕ್ಷಿ ಆಗಿದೆ ಅವರ ಕೆಲಸವನ್ನ ಕಾಯಂ ಮಾಡ್ಲಿಕ್ಕೆ ಅಂತ. ಸೊ ಬೇರೆ ಬೇರೆಯವರು ಹೋಗ್ಬೋದು, ಅವಕಾಶಗಳಿರ್ತಿದೆ, ನಮ್ದು ಕಾಯಂ ಮಾಡಿ ಅಂತ. ಅದಕ್ಕೆಲ್ಲ ಜೆನ್ಯೂನ್ ಸರ್ಟಿಫಿಕೇಟ್ಸ್ ಎಲ್ಲ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಅವಕ್ಕೆಲ್ಲ ಅದರದೇ ಆದಂಥ ಕೆಲವೊಂದು ಪ್ರಕ್ರಿಯೆಗಳು, ಪ್ರೊಸೀಜರ್ಸ್ ಇರುತ್ತೆ. ಆ್ಯಂಡ್ ಥ್ರೂ that ನಾವು ಅಲ್ಲಿ ಹೋಗ್ಬೇಕಾಗತ್ತೆ ಅಲ್ಲಿ. ನೋಡಿ ನೆಕ್ಸ್ಟ್ ಅದೇನೆಂದ್ರೆ, ಔಪಚಾರಿಕ ನೇಮಕಾತಿ ಪತ್ರವಿಲ್ಲವೆಂಬುದು ಸೇವೆ ಕಾಯಂಗೊಳಿಸದಿರುವ ಏಕೈಕ ಕಾರಣವಲ್ಲ ಅಂತ. ಅಂದ್ರೆ ಔಪಚಾರಿಕವಾಗಿ ನೇಮಕಾತಿ ಪತ್ರವಿಲ್ಲ ಅಂತ ಅಂದ್ರೆ ಈಗ ತುಂಬಾ ಜನ ಏನು ಅಲ್ಲಿ ಅಬ್ಜೆಕ್ಷನ್ ಫೈಲ್ ಮಾಡಿದ್ರು, ಇವರ ಅಗೇನ್ಸ್ಟ್ ಲಾಯರ್ಗಳು ಯಾವುದೇ ನೇಮಕಾತಿ ಪತ್ರ ಇಲ್ಲ, ಹೆಂಗೆ ಅವರು ಕನ್ಸಿಡರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದರು. ಈ ಜುಂಜಪ್ಪನ ಅರಣ್ಯ ವೀಕ್ಷಕರಾಗಿ ಅವ್ರು ಏನು ಕೆಲಸವನ್ನ ಮಾಡ್ತಿದ್ದು ಅವರನ್ನ. ಬಟ್ ಆದ್ರೆ ಇಲ್ಲಿ ಕೋರ್ಟ್ ಏನ್ ಮಾಡಿದೆ, ವಿಭಾಗೀಯ ನ್ಯಾಯಪೀಠ ನೋಡಿ ಯಾರಿದ್ರು ಅಲ್ಲಿ ನಾನು ಅವಾಗ್ಲೇ ಹೇಳಿದಾಗೆ ಎಸ್ ದೀಕ್ಷಿತ್ ಮತ್ತೆ ರಾಮಚಂದ್ರ ಡಿ ಉದ್ದವರು ಅವರಿದ್ದಂತ ಒಂದು ವಿಭಾಗೀಯ ಪೀಠ ಏನಂತೂ ಕೇವಲ ಔಪಚಾರಿಕ ನೇಮಕಾತಿ ಪತ್ರ ಇಲ್ಲ ಅಂತ ಅನ್ಕೊಂಡು ಅವರ ಸೇವೆಯನ್ನ ಕಾಯಂಗೊಳಿಸದಿರ್ತಕ್ಕಂಥ ಏಕೈಕ ಕಾರಣವಲ್ಲ ಅಂತ ಇದನ್ನೇ ನಾವು ಹೈಲೈಟ್ ಮಾಡ್ಕೊಂಡು ಕಾಯಂ ಮಾಡಬಾರ್ದು ಅಂತಕ್ಕಂಥದ್ದೇನಿಲ್ಲ ಅದನ್ನ. ಸೊ ಅವರು ನಿರಂತರವಾಗಿ ಸೇವೆಯನ್ನ ಮಾಡಿದ್ದಾರೆ. ವೇತನ ದಾಖಲೆಗಳು ಮತ್ತು ಇಲಾಖೆಯ ಪತ್ರ ವ್ಯವಹಾರಗಳೇ ಸಾಕ್ಷಿ ಎನ್ನಲಾಗಿದೆ. ಅವರ ಹೆಸರಲ್ಲಿ ಅವ್ರು ತಗೊಂಡಿರೋ ಸಂಬಳ, ಸರ್ಕಾರ ಅಲಾಟ್ ಮಾಡಿರ್ತಕ್ಕಂಥ ಅಮೌಂಟು, ಅವರ ರೆಸಿಪಿಯೆಂಟ್ ID ಎಲ್ಲಾನು ಇಲಾಖೆಯಲ್ಲಿ ಸಿಕ್ಕೇ ಸಿಗುತ್ತೆ ಈಗ ಅಲ್ವಾ. ಹಾಗಾಗಿ ಅವೇ ಸಾಕು ದಾಖಲೆಗಳಾಗಿ, ಸಾಕ್ಷಿಗಳಾಗಿ. ಈಗ ಗೆಸ್ಟ್ ಟೀಚರ್ಸ್ನು ಕೇಳ್ಬೋದು ಕಾಯಂ ಮಾಡಲಿಕ್ಕೆ ಸಂಬಂಧಪಟ್ಟಾಗಿ ಏನು ದಾಖಲೆ ಇದೆ ಅಂತ. ಅವ್ರ ನೇಮಲ್ಲಿ ಟ್ರೆಜರಿಯಲ್ಲಿ ಅವ್ರಿಗೆಲ್ಲ ಸ್ಯಾಲ್ರಿ ಎಲ್ಲ ಪೇಮೆಂಟ್ ಆಗಿರುತ್ತಲ್ಲ, ಅವ್ರಿಗೂ ಒಂದು ರೆಸಿಪಿಯೆಂಟ್ ID ಅಂತ ಇರುತ್ತೆ. ಅಫ್ಕೋರ್ಸ್ KGID number ಇಲ್ಲದೆ ಇರ್ಬೋದು, ಅದು ಗೌರ್ಮೆಂಟ್ ಎಂಪ್ಲಾಯೀಸ್ ಕೊಡ್ತಾರೆ. ಅಟ್ಲೀಸ್ಟ್ ರೆಸಿಪಿಯೆಂಟ್ ID ಇರುತ್ತಲ್ಲ, ಅದೇ ಸಾಕು. ID ಹೊಡಿತು ಅಂದರೆ ಯಾವ ಸ್ಕೂಲಲ್ಲಿ ಎಷ್ಟೆಷ್ಟು ವರ್ಷ ಅವರು ಸೇವೆಯನ್ನು ಮಾಡಿದ್ರು ಎಲ್ಲ ದಾಖಲೆಗಳು ಅಲ್ಲಿ ಲಭ್ಯ ಆಗುತ್ತೆ. ಸೊ ಅದೇ ರೀತಿಯಾಗಿ ಜುಂಜಪ್ಪನವರು ಕೂಡ ಅವ್ರ ಒಂದು ದಾಖಲೆ ಇತ್ತು, ಅದನ್ನೇ ಈಗ ಮೇನ್ ಎವಿಡೆನ್ಸ್ ಆಗಿ ಇಟ್ಕೊಂಡು ದಾಖಲೆ ಆಗಿ ಇಟ್ಕೊಂಡು ಇವರಿಗೆ ಕಾಯಂ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಈಗ ಸ್ಪಷ್ಟನೆಯನ್ನು ಕೊಟ್ಟಿರೋದು ಆದೇಶದ ಪ್ರತಿಯಲ್ಲಿ, ಆಯ್ತಾ. ಸೊ ನೆಕ್ಸ್ಟು, ಅಲ್ಲದೆ ಮಂಜೂರಾದ ಹುದ್ದೆಯಲ್ಲಿ ಕನಿಷ್ಠ 10 ವರ್ಷ ಸೇವೆ ಸಲ್ಲಿಸಿದ ಉದ್ಯೋಗಿಯು ಕಾಯಂಗೊಳಿಸುವ ಹಕ್ಕಿಗೆ ಅರ್ಹ ಎಂಬುದು ಹೈ ಕೋರ್ಟ್ ನೀಡಿದಂಥ ಪೂರಕ ತೀರ್ಮಾನವಾಗಿದೆ. ಅವರು ಫೇವರ್ ಆಗಿ ಮಾಡಿದ್ದಾರೆ. ನೆಕ್ಸ್ಟ್ ನೋಡಿ ಇಲ್ಲಿ ಹೇಳ್ತಾರೆ ಈಗ, ಇನ್ನು ಕರ್ನಾಟಕ ಹೈಕೋರ್ಟ್ನ ಈ ಮಹತ್ವದ ತೀರ್ಪು ದಿನಗೂಲಿ ನೌಕರರು ಸಹ ಶಾಶ್ವತ ಉದ್ಯೋಗಕ್ಕೆ ಅರ್ಹರಾಗಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಿದೆ. 10 ವರ್ಷಗಳ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿದ ನೌಕರರಿಗೆ ಉದ್ಯೋಗ ಕಾಯಂ ಮಾಡುವ ಕುರಿತು ನೀಡಿದ ಈ ತೀರ್ಪು ವಿವಿಧ ಕ್ಷೇತ್ರಗಳ ಉದ್ಯೋಗಿಗಳಿಗಾಗಿ ಹೊಸ ಆಶಾವಾದವನ್ನು ಮೂಡಿಸಿದೆ. ಅಂದ್ರೆ ಆಪ್ಟಿಮಿಸ್ಟ್ ಆಗಿ ಒಂದು ಜಡ್ಜ್ಮೆಂಟ್ ಅನ್ನ ಇಲ್ಲಿ ಪಾಸ್ ಮಾಡಿದ್ದಾರೆ ಅಂತ ಇಲ್ಲಿ it's welcome, ಇದು ಸ್ವಾಗತ ಮಾಡಬೇಕಾಗಂತ ಒಂದು ತೀರ್ಪು ಇದು. ಸೊ ನೋಡಿ ಇಲ್ಲಿ ನೆಕ್ಸ್ಟ್ ಹೇಳ್ತಾರೆ ಈಗ, ಈ ತೀರ್ಪು ಸರ್ಕಾರ ಮತ್ತು ಸಂಬಂಧಪಟ್ಟಂತ ಇಲಾಖೆಗಳಿಗೆ ನೌಕರರ ಹಕ್ಕುಗಳನ್ನ ಮಾನ್ಯ ಮಾಡ್ತಕ್ಕಂಥ ಮತ್ತು ಅವುಗಳನ್ನ ಪರಿಗಣಿಸಿ ಸಂಬಂಧಪಟ್ಟಂತ ನೀತಿಗಳನ್ನ ಪರಿಷ್ಕರಿಸುವ ಮಹತ್ವಪೂರ್ಣವಾದ ಸಂದೇಶವನ್ನ ನೀಡುತ್ತೆ ಅಂತ ಹೇಳಿದ್ದಾರೆ. ತುಂಬಾ ಜನ ಅನ್ಕೊಳ್ಬೋದು ರಿಜೆಕ್ಟ್ ಆಗುತ್ತೆ, ಅದು ಹೆಂಗ್ ಕಾಯಂ ಆಗುತ್ತೆ ಅಂತ. ಸೊ ಈಗ ಅವರೆಲ್ಲರ ಅಭಿಪ್ರಾಯಗಳು ಉಲ್ಟಾಗಿದೆ. ಸೊ ಜುಂಜಪ್ಪನವರಿಗೆ ಫೇವರ್ ಆಗಿ ಹೈ ಕೋರ್ಟ್ ತನ್ನ ತೀರ್ಪನ್ನು ಪಾಸ್ ಮಾಡಿದೆ. ರಾಜ್ಯ ಸರ್ಕಾರ ಮತ್ತು ಇಲಾಖೆಯ ಮಧ್ಯದಲ್ಲಿ ನೌಕರಿಗಿರ್ತಕ್ಕಂಥ ಕೆಲವೊಂದು ರೈಟ್ಸ್ ಅನ್ನ ಮಾನ್ಯ ಮಾಡ್ಲಿಕ್ಕಿರ್ತಕ್ಕಂಥ ಒಂದು ಅವಕಾಶವನ್ನು ಈಗ ಹೈಕೋರ್ಟೇನೆ ಕಲ್ಪಿಸ್ಕೊಟ್ಟಿದೆ. ಹಾಗಾಗಿ ಈ ಎಲ್ಲಾ ರೀಸನ್ಸ್ ಇಂದ ಒಂದು ಬೆಸ್ಟ್ ಜಡ್ಜ್ಮೆಂಟ್ ಅನ್ನ ಹೈಕೋರ್ಟ್ ಅವರ ಪರವಾಗಿ ಇಲ್ಲಿ ಪಾಸ್ ಮಾಡಿರುವಂತದ್ದು. ನೋಡಿ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ ಇಲ್ಲಿ. ಸೊ ಹೈ ಕೋರ್ಟ್ ತೀರ್ಪು ದಿನಗೂಲಿ ನೌಕರರು ತಮ್ಮ ಶ್ರಮಕ್ಕೆ ನ್ಯಾಯ ಮತ್ತು ಸಮ್ಮಾನವನ್ನು ಪಡೆಯಬೇಕೆಂದು ತೋರಿಸುತ್ತದೆ ಮತ್ತು ಭವಿಷ್ಯದಲ್ಲಿ ತಾತ್ಕಾಲಿಕ ಉದ್ಯೋಗಿಗಳಿಗೆ ಸಂಬಂಧಪಟ್ಟಂತೆ ನವೀನ ದೃಷ್ಟಿಕೋನವನ್ನ ಒದಗಿಸುತ್ತೆ. ಇನ್ನು ಕೊನೆಯದಾಗಿ ಹೇಳ್ತಾರೆ, ಈ ತೀರ್ಪು ಇದೀಗ ರಾಜ್ಯದ ಅನೇಕ ದಿನಗೂಲಿ ನೌಕರರಿಗೆ ಹೊಸ ಆಶಾವಾದವನ್ನು ನೀಡಿದೆ. ಅಲ್ಲದೆ ವಿವಿಧ ಇಲಾಖೆಗಳಲ್ಲಿ ದಶಕ ಗಟ್ಟಲೆ ಸೇವೆ ಸಲ್ಲಿಸ್ತಾ ಇರತಕ್ಕಂಥ ಸಾವಿರಾರು ತಾತ್ಕಾಲಿಕ ನೌಕರರಿಗೆ ಈ ತೀರ್ಪು ಕಾನೂನು ಹಕ್ಕುಗಳ ಬಗ್ಗೆ ಹೊಸ ಬೆಳಕು ಚೆಲ್ಲಿದೆ. ಕಾಯಂ ಉದ್ಯೋಗದ ಕನಸು ಕಣ್ಣಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ದಿನಗೂಲಿ ನೌಕರಿಗೆ ಇದು ನಿಜವಾದ ಗುಡ್ ನ್ಯೂಸ್ ಆಗಿದೆ ಅಂತ ಇಲ್ಲಿ ಅದು ಹೇಳಿರುವಂಥದ್ದು. ಸೊ ಒಂದು ಬೆಸ್ಟ್ ಜಡ್ಜ್ಮೆಂಟ್ ಅನ್ನ ಇಲ್ಲಿ ಹೈ ಕೋರ್ಟ್ ಪಾಸ್ ಮಾಡಿರುವಂಥದ್ದು.
ಸೊ ನೋಡೋಣ, ಈಗ ತುಂಬ ಜನ ಹೋಗ್ಬೋದು, ಫಸ್ಟ್ KATಗೆ ಮೊರೆ ಹೋಗ್ಬೋದು. ಅಲ್ಲಿ ಏನಾದರೂ ಜಡ್ಜ್ಮೆಂಟ್ ಆಪೋಸಿಟ್ ಆಗಿ ಬಂತು ಅಂದರೆ ಸೊ ಹೈ ಕೋರ್ಟ್ ಮೆಟ್ಲಿರ್ಬೋದು, ಎಲ್ಲ ಅವಕಾಶಗಳು ಇರ್ತಿದೆ. ಸೊ ನೋಡಬೇಕು ಯಾರಿಗೆಲ್ಲ ಇದು ಅವಕಾಶಗಳಾಗುತ್ತೆ ಅಂತ. ಸೊ ಇವರ ಒಂದು ಇನ್ಸಿಡೆಂಟಲ್ಲಿ ಅರಣ್ಯ ವಲಯಗಳಲ್ಲಿ ಒಂದು ಏನು ಇವರು ವೀಕ್ಷಕರಾಗಿ ಸೇವೆಯನ್ನು ಮಾಡ್ತಿದ್ರು ಲಾಸ್ಟ್ 10 ವರ್ಷಗಳ ಕಾಲ ಇವರು ಈಗ ಕಾಯಮನ್ನು ಮಾಡ್ಕೊಂಡಿರುವಂಥದ್ದು ಇವ್ರ ಪರವಾಗಿ ಒಂದು ಆದೇಶ ಪ್ರಕಟ ಆಗಿದೆ. ಸೊ ಬೇರೆ ಬೇರೆ ಒಂದು ಇಲಾಖೆಯಲ್ಲಿ, ಬೇರೆ ಬೇರೆ ಸಂಸ್ಥೆಗಳಲ್ಲಿ, ಸರ್ಕಾರದ ಸಂಸ್ಥೆಗಳಲ್ಲಿ ಇವ್ರಿಗಿಂತ ಜಾಸ್ತಿ ಹಲವಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರತಕ್ಕಂಥವ್ರಿಗೂ ಮೇ ಬಿ ಕಾಯಂ ಆಗ್ಬೋದು ಅನ್ಸುತ್ತೆ. ನೋಡಬೇಕು ಅವರ ಎಲ್ಲರ ಒಂದು ಪ್ರಯತ್ನಗಳು ಹೇಗೆಲ್ಲ ಇರುತ್ತೆ ಅಂತ. ಹಾಗಾಗಿ ನನಗೆ ಇದನ್ನು ಹೇಳಲೇಬೇಕು ಅಂತ ಅನಿಸ್ತು. ಒಂದಷ್ಟು ಮಾಹಿತಿಗಾಗಿ ನಮ್ಮ ವಾಹಿನಿಯಿಂದ ಮಾಡಲಿಕ್ಕೆ ನಾನು ಇದನ್ನು ಇಷ್ಟಪಟ್ಟಿದ್ದು. ಸೊ ಧನ್ಯವಾದ ಈ ವಿಡಿಯೋನ ಇಷ್ಟು ಹೊತ್ತು ನೀವೆಲ್ಲ ನೋಡೋದಕ್ಕೆ. Thank you so much.